ಇಂದು ನಾನು ಅವಲಕ್ಕಿ ರೊಟ್ಟಿ ಮಾಡ್ತಾ ಇದ್ದೇನೆ. ಈ ಅವಲಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿಗಿಂತಲೂ ಮೃದುವಾಗಿ ಬರುತ್ತೆ ಮತ್ತು ತಿನ್ನೋದಕ್ಕೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಅವಲಕ್ಕಿ ರೊಟ್ಟಿ ನಾವು ಬೆಳಗ್ಗೆ ಮಾಡಿಟ್ರೆ ದಿನಪೂರ್ತಿ ಎಲ್ಲ ಮೆತ್ತಗಾಗಿರುತ್ತೆ. ಇದನ್ನು ಮೊಸರು ಜೊತೆಗೆ ತಿನ್ಬೋದು, ಚಟ್ನಿ ಜೊತೆಗೆ ತಿನ್ಬೋದು, ಇಲ್ಲಾಂದರೆ ಉಪ್ಪಿನಕಾಯಿ ಜೊತೆಗೆ ಕೂಡ ಚೆನ್ನಾಗಿರುತ್ತೆ. ಅವಲಕ್ಕಿ ಹೊಟ್ಟೆಗೆ ತಂಪು ಕೂಡ ಹೌದು. ಹಾಗಾದರೆ ಬನ್ನಿ ಈ ಅವಲಕ್ಕಿ ರೊಟ್ಟಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಆದರೆ ಅದಕ್ಕೂ ಮೊದಲು
ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್.
avalakki rotti ಮಾಡೋದಕ್ಕೆ ನಾನು ಅವಲಕ್ಕಿ ಒಂದು ಬಟ್ಲು ತೊಗೊಂಡ್ರೆ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ದಪ್ಪ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣಸಿಕಾಯಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ನೋಡಿ ಅವಲಕ್ಕಿನ ನಾನು ನೆನೆಸಿಡ್ತಾ ಇದ್ದೀನಿ. ಇದು ಮೀಡಿಯಮ್ ಅವಲಕ್ಕಿ. ಇದು ನೋಡಿ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಇದನ್ನು ನೀರಲ್ಲಿ ಒಂದು 10 ನಿಮಿಷ ನೆನೆ ಇಡಬೇಕಾಗತ್ತೆ. ನೋಡಿ ನಾನು ನೀರಲ್ಲಿ ಇದನ್ನು ತೊಳ್ಕೊಂಡು ತಂದಿದ್ದೀನಿ. ಇದಕ್ಕೆ ಪೂರ್ತಿ ನೀರು ತುಂಬಿಬಿಟ್ಟು ಒಂದು 10 ನಿಮಿಷ ಇಟ್ಬಿಡಬೇಕು ಅವಲಕ್ಕಿ ಎಲ್ಲ ನೆನೆಯೋವರೆಗೂ. ನೋಡಿ ಮೇಲೆ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ನೋಡಿ 10 ನಿಮಿಷ ಆಯಿತು, ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ನೋಡ್ಬೋದು ನೀವು, ಈ ಥರ ಪೂರ್ತಿಯಾಗಿ ನೆನೆದ್ರೆ ಸಾಕಾಗತ್ತೆ. ನೋಡಿ ನಾವು ಅವಲಕ್ಕಿಯಲ್ಲಿರೋ ನೀರನ್ನೆಲ್ಲ ಈ ಥರ ಹಿಂಡ್ಕೊಂಡು ತೊಗೋಬೇಕು, ಇಲ್ಲಾಂದರೆ ಅಳಸಾಗ್ಬಿಡುತ್ತೆ. ನೋಡಿ ಅವಲಕ್ಕಿಯಲ್ಲಿರೋ ನೀರನ್ನ ನಾನು ಹಿಂಡ್ಬಿಟ್ಟು ತೊಗೊಂಡಿದ್ದೀನಿ. ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡ್ಕೊಳಕ್ಕೆ ಬಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿನಲ್ಲಿ ಒಂದು ರೌಂಡ್ ಮಾಡಿಕೊಂಡ್ರೆ ಇನ್ನೂ ಜಿಗಿ ಕೂಡ ಚೆನ್ನಾಗಿ ಬರುತ್ತೆ. ನಾನು ಅವಲಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಈರುಳ್ಳಿ ಒಂದು ದಪ್ಪ ಸೈಜ್ ತೊಗೊಂಡಿದ್ದೀನಿ, ಒಂದು 2 ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಖಾರಕ್ಕೆ ಬೇಕಾಗುವಷ್ಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವನ್ನ ತೊಗೊಂಡಿದ್ದೀನಿ ನೋಡಿ, ಈ ಥರ ಕೈಯಲ್ಲಿ ಈ ಥರ ಮುರಿದ್ಬಿಟ್ಟು ಹಾಕಬೇಕು, ಇಲ್ಲಾಂದರೆ ಪೂರ್ತಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿ ನಾವು ಮುರಿದ್ಬಿಟ್ಟು ಕರಿಬೇವು ಸೊಪ್ಪನ್ನ ಹಾಕಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿ ಶುಂಠಿ ಇದ್ದರೆ ಅದು ಕೂಡ ತುರಿದು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈ ಥರ ಡ್ರೈಯಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿ ಇರುತ್ತೆ. ಇದಕ್ಕೆ ನಾವು ತಣ್ಣೀರಲ್ಲಿ ಕಲಿಸ್ಕೊಳ್ಳೋದಕ್ಕಿಂತಲೂ ಬಿಸಿ ನೀರಲ್ಲಿ ಕಲಿಸ್ಕೊಂಡ್ರೆ ಮೆತ್ತಗೆ ಕೂಡ ಬರುತ್ತೆ ಮತ್ತು ಜಿಗಿ ಬರುತ್ತೆ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಡ್ರೈ ಡ್ರೈ ಇದೆ. ನಾನೀಗ ನೀರು ಕುದಿಯೋ ನೀರನ್ನ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಾಡಿದ ತಕ್ಷಣ ಇದನ್ನು ರೊಟ್ಟಿ ತಟ್ಕೊಂಡ್ಬಿಟ್ರೆ ಆಗತ್ತೆ, ಇಲ್ಲಾಂದ್ರೆ ಇದೇನು ನೆನೆ ಇಡಬೇಕು ಆ ಥರ ಏನಿಲ್ಲ. ನೋಡಿ ನಮಗೆ ಹೋಳಿಗೆ ಮಾಡೋ ಥರ ಆ ಸೀಟ್ ಮೇಲೆ ನಮಗೆ ತಟ್ಟಕ್ಕೆ ಬರೋ ಥರ ನಾವು ಇದನ್ನು ಕಲಿಸ್ಕೋಬೇಕು. ಯಾವ ಹದಕ್ಕೆ ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ ಕಲಿಸ್ಬೇಕಾದ್ರೆ. ನಿಮಗೆ ತೆಳು ಬೇಕಂದರೆ ಚಿಕ್ಕ ಉಂಡೆ ತೊಗೊಳ್ಳಿ, ಇಲ್ಲಾಂದರೆ ದಪ್ಪ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ತೊಗೊಂಡು ಕೂಡ ಲಟ್ಸ್ಕೋಬಹುದು.
ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ. ಈಗ ಇದು ಹೋಳಿಗೆ ಸೀಟ್ ಅಂತಾರೆ, ಒಬ್ಬಟ್ಟು ಸೀಟ್ ಅಂತಾರೆ. ನೀವು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇಲ್ಲಾಂದರೆ ನೀವು ಆಯಿಲ್ ಪಾಕೆಟ್ ಇರುತ್ತಲ್ಲ, ಅದರಲ್ಲಿ ಕಟ್ ಮಾಡಿ ಅದರಲ್ಲಿ ಕೂಡ ಮಾಡ್ಬೋದು. ಇಲ್ಲಾಂದರೆ ಉತ್ತರ ಕರ್ನಾಟಕದವರಾದರೆ ಅಲ್ಲಿ ತಗಡು ಅಂತ ಸಿಗುತ್ತೆ, ಅದು ಹೋಳಿಗೆ ತಾಟು ಅಂತಾರೆ, ಹೋಳಿಗೆ ತಗಡು ಅಂತಾರೆ, ಅದರಲ್ಲಿ ಕೂಡ ನೀವು ಮಾಡ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ತವೆಯಲ್ಲಿ ಕೂಡ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬರಲ್ಲ. ತವೆ ತಣ್ಣಗಿರ್ಬೇಕಾದ್ರೆ ಈ ಥರ ತವೆ ಮೇಲೆ ತಟ್ಟಿಬಿಟ್ಟು ನಾವು ಬೇಯಿಸ್ಕೋಬೋದು, ಆ ಥರ ಕೂಡ ಮಾಡ್ಬೋದು. ನೋಡಿ, ಈ ಥರ ರೌಂಡ್ ಮಾಡಿಕೊಂಡು ತವೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಡೈರೆಕ್ಟಾಗಿ ಬೇಯಿಸ್ಕೊಂಬಿಡ್ಬೋದು. ನೋಡಿ, ಈ ಥರ ತವೆ ಮೇಲೆ ಡೈರೆಕ್ಟಾಗಿ ಇದನ್ನು ಹಾಕ್ಬೋದು. ಜಾಸ್ತಿ ಎಣ್ಣೆ ಬೇಕು ಅನ್ನೋರು ಹಚ್ಕೋಬೋದು, ಇಲ್ಲಾಂದ್ರೆ ಹಾಗೆ ಕೂಡ ಬೇಯಿಸ್ಕೊಂಡ್ರು ಚೆನ್ನಾಗಿರುತ್ತೆ ಸ್ವಲ್ಪ ಎಣ್ಣೆ ಹಚ್ಕೊಂಡು. ನೋಡಿ, ಈ ಥರ ಪ್ರೆಸ್ ಮಾಡಿ ತೆಗೆದ್ರೆ ತುಂಬ ಈಸಿಯಾಗಿ ತವೆ ಮೇಲೆ ಬೀಳುತ್ತೆ. ನೋಡಿ, ನಾವು ಈ ಥರ ಎರಡು ಸೈಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಎರಡು ಸೈಡ್ ಬೇಯಿಸ್ಕೊಂಡ್ರೆ ರುಚಿಕರವಾದ avalakki rotti ರೆಡಿ ಆಯಿತು. ತುಂಬ ಈಸಿ ಇದೆ ಮಾಡ್ಕೊಳ್ಳೋದು, ಮಕ್ಕಳಿಗೆ ಎಲ್ರಿಗೂ ಟಿಫನ್ ಬಾಕ್ಸ್ಗೆಲ್ಲ ಹಾಕ್ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಇದೇ ಥರ ಸಾಫ್ಟಾಗಿ ದಿನಪೂರ್ತಿ ಎಲ್ಲ ಸಾಫ್ಟಾಗೇ ಇರುತ್ತೆ ಈ ಅವಲಕ್ಕಿ ಹಾಕಿರೋದ್ರಿಂದ. ನೋಡಿ, ರುಚಿಕರವಾದ avalakki rotti ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ, ಮಾಡೋದು ಸುಲಭ ಇದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.